ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಕನ್ನಡಿಗ. ಸೊ ನಾನಿವತ್ತು ನಮ್ಮ ಗಾರ್ಡನ್ನಲ್ಲಿದ್ದೀನಿ, ನಮ್ಮ ತೋಟದಲ್ಲಿದ್ದೀನಿ. ಸೊ ನಮ್ಮ ತೋಟದಲ್ಲಿ ನಾವು ಒಂದಿಷ್ಟು ಅಡಿಕೆ ಸಸಿಗಳನ್ನು ಮಾಡಿದ್ದೀವಿ. ಸುಮಾರು ತುಂಬ ಹಳೆಯ ಮರಗಳಿಂದ ಸಂಗ್ರಹಿಸಿದಂತಹ ಅಡಿಕೆ ಬೀಜಗಳೇನಿದ್ದಾವೆ, ಸುಮಾರು 30-40 ವರ್ಷದ ಅಡಿಕೆ ಸಸಿಗಳಿಂದ ಪಡ್ಕೊಂಡಂತಹ ಬೀಜಗಳಿಂದ ನಾವು ಸುಮಾರು ಇಲ್ಲಿ ನೀವು ನೋಡ್ತಾ ಇರ್ಬೋದು, ಸುಮಾರು 1,000ಕ್ಕೂ 1,500ಕ್ಕೂ ಹೆಚ್ಚು ಅಡಿಕೆ ಸಸಿಗಳನ್ನು ನಾವು ಮಾಡಿದ್ದೀವಿ. ತುಂಬ ಚೆನ್ನಾಗಿ ಬಂದಿದ್ದಾವೆ. ಎಲ್ಲ ಪಾಕೆಟ್ಗಳಲ್ಲಿ ಮಾಡಿದ್ದೀವಿ, ನೀವು ನೋಡಿರ್ಬೋದು. ಎರಡು ಥರ ಮಾಡ್ತಾರೆ, ನೆಲಕ್ಕೆ ಊರ್ತಾರೆ, ಒಂದು ಪಾಕೆಟ್ಗಳಲ್ಲಿ.
ಮಾಡ್ತಾರೆ.
ಸೊ ಪಾಕೆಟ್ಗಳಲ್ಲಿ ಮಾಡೋದ್ರಿಂದ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸಾಗಿಸ್ಬೋದು, ಏನು ತೊಂದರೆ ಆಗೋದಿಲ್ಲ ಅನ್ನೋ ಉದ್ದೇಶದಿಂದ. ಸೊ ನಾವು ಸಹ ಪಾಕೆಟ್ಗಳಲ್ಲಿ ಮಾಡಿದ್ದೀವಿ, ನೀವು ನೋಡಿರ್ಬೋದು. ಇದು 2 kg ಪಾಕೆಟಲ್ಲಿ ಮಣ್ಣನ್ನು ಹಾಕಿ ನಾವು ಪಾಕೆಟ್ಗಳನ್ನು ಮಾಡಿದ್ದೀವಿ. ನೋಡಿ, ಚೆನ್ನಾಗಿ ಭೋಗವಾಗಿ ಬಂದಿದ್ದಾವೆ. ಇದಕ್ಕಿಂತಲೂ ಎತ್ತರವಾಗೂ ಎಲ್ಲ ಬಂದಿದ್ದಾವೆ. ತುಂಬ ಚೆನ್ನಾಗಿದ್ದಾವೆ, ಒಳ್ಳೆ ಕ್ವಾಲಿಟಿ ಇದ್ದಾವೆ. ಯಾವುದೇ ಚಿಕ್ಕ ಪುಟ್ಟ ಅಥವಾ ಈಗ ಬೆಳೆದಿರ್ತಕ್ಕಂಥ ಮರಗಳಿಂದ ಏನು ಒಂದು ವಯಸ್ಸಿಗೆ ಬಂದ ಮರಗಳಿಂದ ಅದನ್ನು ಸಂಗ್ರಹಣ ಮಾಡಿ ನಾವು ಬೀಜಗಳನ್ನು ಗಿಡಗಳನ್ನು ಮಾಡಬೇಕು ಅಂತ ಇರುತ್ತಲ್ಲ, ಆ ನಿಯಮವನ್ನೇ ಅನುಸರಿಸಿ ನಾವು ಸಹ ಅಡಿಕೆ ಸಸಿಗಳನ್ನು ಮಾಡಿರ್ತಕ್ಕಂಥದ್ದು.
ಈ ಒಂದು
ಇದೇ ಅಡಿಕೆ ಸಸಿಗಳನ್ನೇ ಹಾಕಿರ್ತಕ್ಕಂಥದ್ದು. ತೋರಿಸಿ ಅಲ್ಲಿ ಬೇಕಾದರೆ ಇದೇ ಅಡಿಕೆ ಸಸಿಗಳನ್ನೇ ನಾವು ಮಾಡಿ ತೋಟಗಳನ್ನು ಚೆನ್ನಾಗಿ ಬಂದಿದ್ದಾವೆ.
ಮಾಡಿರ್ತಕ್ಕ
ನಿಮ್ಮ ಕಣ್ಣಾರೆ ನೀವೇ ನೋಡ್ತಾ ಇದ್ದೀರಾ ನೋಡಿ. ಇವೆಲ್ಲ ಇದೇ ಅಡಿಕೆ ಸಸಿಗಳಿಂದ ನಾವು ಮಾಡಿರ್ತಕ್ಕಂತಹ ತೋಟಗಳಿವೆಲ್ಲ ನಾವೇ ಮಾಡ್ಕೊಂಡಿರ್ತಕ್ಕಂಥದ್ದು. ಸೊ ಈಗ ನಾವು ಇದೇ ಅಡಿಕೆ ಬೀಜಗಳನ್ನು ಬಳಸ್ಕೊಂಡು ಅಡಿಕೆ ಸಸಿಗಳನ್ನು ಮಾಡಿ ಬೇರೆಯವರಿಗೆ ನಾವು ಅದನ್ನು ಕೊಡೋಣ, ಮಾರೋಣ ಅನ್ನೋ ಒಂದು ಉದ್ದೇಶದಿಂದ ನಾವು ಸಹ ಮಾಡಿದ್ದೀವಿ. ಸೊ ನಮ್ಮಲ್ಲಿ ಅವೈಲೇಬಲ್ ಇದೆ, ಸುಮಾರು 1,000-1,500 ಗಿಡಗಳು ಅವೈಲೇಬಲ್ ಇದ್ದಾವೆ. ಈಗಲೂ ಸಹ ಈಗ ತಕ್ಕಂಥ ರೇಟ್ಗಳೇನಿದ್ದಾವೆ ಆ ರೇಟ್ಗಳನ್ನು ನಾವು ಕೊಡ್ತೀನಿ. ರೇಟ್ಗಳಲ್ಲೂ ಸ್ವಲ್ಪ ನೆಗೋಷಿಯಬಲ್ ಇರುತ್ತೆ, ರೀಸನಬಲ್ ಆಗಿ ಕೊಡೋಣ. ಸೊ ಯಾರು ಬೇಕಾದರೂ ಬಂದಿಲ್ಲಿ ನೀವು ಪರ್ಚೇಸ್ ಮಾಡ್ಬೋದು. ಸೊ ಅಡಿಕೆ ಸಸಿಗಳು ಇಲ್ಲಿ ನಿಮಗೆ ಬೇಕಾದಷ್ಟು ಅಡಿಕೆ ಸಸಿಗಳು ಸಿಗ್ತವೆ. ನಿಮ್ಗೆ ಇನ್ನೂ ಹೆಚ್ಚು ಬೇಕು ಅಂದರೆ ನಮ್ಮ ಸ್ನೇಹಿತರ ಹತ್ರ ಎಲ್ಲರೂ ಸಹ ನಾವು ಕೊಡಿಸೋದಕ್ಕೂ ನಾವು ಪ್ರಯತ್ನ ಪಡ್ತೀವಿ. ನಿಮ್ಗೆ ಎಷ್ಟು ಬೇಕು, 500 ಬೇಕಾ, 1000 ಬೇಕಾ, 100 ಬೇಕಾ? ರೇಟು 40 ರೂಪಾಯಿಂದ ಶುರುವಾಗುತ್ತೆ. 30 ರೂಪಾಯಿಗೆ, 40 ರೂಪಾಯಿಗೆ, 30 ರೂಪಾಯಿಗೆ ಈ ಥರ ಎಲ್ಲದೂ ಸಹ ಎಲ್ಲ ಥರದ ಗಿಡಗಳು ಅವೈಲೇಬಲ್ ಇದೆ. ಸೊ ಅದರಲ್ಲೂ ಸಹ ನಿಮ್ಗೆ ಯಾವ ರೇಟಲ್ಲಿ ಬೇಕೋ ಆ ರೇಟುಗಳಲ್ಲಿ ಒಂದು ಸ್ವಲ್ಪ ಕಡಿಮೆ ಹೆಚ್ಚು ಮಾಡಿಕೊಡೋಣ. ಬನ್ನಿ, ಬಂದು ನೀವು ಸಹ ತಗೊಂಡೋಗಿ ನೋಡಿ. ಯಾವುದು ಸಹ ಫೇಲ್ ಆಗಲ್ಲ, ಯಾಕೆಂದರೆ ನಾವೇ ನಮ್ಮ ಕೈಯಾರೆ ಗಿಡಗಳನ್ನು ಮಾಡಿ ನಾವು ತೋಟಗಳನ್ನು ಮಾಡಿರ್ತಕ್ಕಂಥದ್ದು ಇದೆ. ಸೊ ಇದೇ ಥರನಲ್ಲಿ ತೆಂಗಿನ ಸಸಿಗಳು ಇದ್ದಾವೆ, ಅವನ್ನು ತೋರಿಸ್ತೀನಿ ಬನ್ನಿ. ನೋಡಿ, ಈ ಥರನಲ್ಲಿ ನಾನು ಅಡಿಕೆ ಸಸಿಗಳನ್ನು ಮಾಡಿ ಇದಕ್ಕೆಲ್ಲ ಡ್ರಿಪ್ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು. ಸೊ ಅದರಿಂದ ನೀರು ಯಾವಾಗಲೂ ಹಸಿಯಾಗಿರುತ್ತೆ ಗಿಡಗಳೆಲ್ಲ.
ಯಾವಾಗಲೂ ಕೊಡ್ತಾ ಇರ್ತೀನಿ.
ನೋಡಿ, ಈಗ ಮೊನ್ನೆ ಯಾರೋ ತೊಗೊಂಡೋಗಿದ್ದಾರೆ, ಇಲ್ಲೆಲ್ಲ ಜಾಗ ಖಾಲಿಯಾಗಿದೆ. ಮೊನ್ನೆ ಒಂದು 500 ಗಿಡಗಳನ್ನು ತೊಗೊಂಡೋದ್ರು. ಸೊ ನೀವು ಸಹ ಬೇಕಾದರೂ ಬರ್ಬೋದು, ಅವೈಲೇಬಲ್ ಇದೆ ಗಿಡಗಳು.
ಚೆನ್ನಾಗಿರ್ತಕ್ಕಂಥದ್ದು.
ಚೆನ್ನಾಗಿರೋದ್ರಿಂದನೇ ಯಾವಾಗಲೂ ಬಂದು ಇಲ್ಲಿ ತೊಗೊಂಡೋಗ್ತಾರೆ. ಸೊ ನೀವು ನೋಡಿ, ಸಾಧ್ಯವಾದಷ್ಟು ಬನ್ನಿ. ಸೊ ಇದರ ಲೊಕೇಶನ್ ಎಲ್ಲಿದೆ ಅಂತ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ನಮ್ಮದು ಏರಿಯಾ ಯಾವುದು, ನಮ್ಮದು ಲೊಕೇಶನ್ ಎಲ್ಲಿ ಬರುತ್ತೆ ಅಂತ ನೋಡಿ. ಇನ್ನು ತೆಂಗಿನ ಸೊಸೆ ಇದೆ, ಸೊ ಅವನ್ನು ನಾವು ಪರಿಚಯ ಮಾಡಿಕೊಡ್ತೀನಿ, ಹೇಗಿದ್ದಾವೆ ತೋರಿಸ್ತೀನಿ ಬನ್ನಿ.
ಸ್ಟಾರ್ಟ್. ಹಾಂ ನೋಡಿ,
200 ಬೇಕಾ, ಎಷ್ಟು ಬೇಕಾದರೂ ನಮ್ಮ ಕಡೆಗೆ.
ಅದೇ ಥರ
ನಮ್ಮದು ಒಂಥರ ಅಡಿಕೆ ಬಯಲು, ನಮ್ಮದು ಅಡಿಕೆ ಸೀಮೆ ಅಂತ ಕರಿತೀವಿ. ತೆಂಗು ಜಾಸ್ತಿ ಸಿಗುತ್ತೆ. ಸೊ ತೆಂಗಿನ ಸಸಿನೂ ಇದೆ ನನ್ನಲ್ಲಿ, ಅದನ್ನು ತೋರಿಸ್ತೀನಿ. ಸೊ ಇದು ಅಡಿಕೆ ಸಸಿ. ಸೊ ನಿಮಗೆ ಬೇಕಾದರೆ ಬನ್ನಿ.
ಏನು ಅಡಿಕೆ ಸಸಿಯನ್ನು ಮಾಡಿದ್ವಲ್ಲ, ಅದೇ ಥರ ತೆಂಗಿನ ಸಸಿಗಳನ್ನು ಮಾಡಿದ್ವಿ. ಇವು ಅಷ್ಟೇ, ಯಾವುದೇ ಇದರಲ್ಲಿ ನಾನೇ ಸುಳ್ಳು ಹೇಳ್ತಾ ಇಲ್ಲ. ಸುಮಾರು 30ರಿಂದ 40 ವರ್ಷಗಳ ಹಳೆಯ ಮರಗಳಿಂದ ನಾನು ಕಲೆಕ್ಟ್ ಮಾಡಿರ್ತಕ್ಕಂಥ ಕಾಯಿಗಳನ್ನು ಸ್ವತಃ ನಾನೇ ಹಾಕಿರ್ತಕ್ಕಂತಹ ಒಂದು ಬೀಜಗಳಿವು. ಸೊ ಇವು ಹಾಕಿ ಒಂದು ಅದರಿಂದ ಕಾಯಿಗಳಿಂದ ಬಂದಿರತಕ್ಕಂಥದ್ದು.
ವರ್ಷ ಆಗೋಗಿದೆ ಆಲ್ರೆಡಿ.
ಇದು ತುಂಬ ಚೆನ್ನಾಗಿ ಬಂದಿದೆ, ನೋಡಿರ್ಬೋದು. ಸೊ ಇಲ್ಲಿ ಯಾವುದೇ ಬೆಳೆ ಬೆಳೆದಿರಲಿಲ್ಲ, ತುಂಬ ಭೋಗವಾಗಿ ಬಂದಿದೆ. ಒಂದು ವರ್ಷಕ್ಕೆ ಈ ಥರ ಎಲ್ಲೂ ಬರೋದಕ್ಕೆ ಸಾಧ್ಯ ಇಲ್ಲ. ಸೊ ಬಂದಿದೆ ನೋಡಿ, ಒಂದು ಕಾಲು ವರ್ಷ ಆಗಿದೆ ಅಷ್ಟೇ. ತುಂಬ ಚೆನ್ನಾಗಿದೆ. ಯಾವುದೇ ಕಾರಣಕ್ಕೂ ನೀವು ನಿಮಗೇನಾದರೂ ಅವೈಲೇಬಲ್ ಬೇಕಾಗಿದ್ದರೆ ಸೊ ಬನ್ನಿ, ಕಾಂಟ್ಯಾಕ್ಟ್ ಮಾಡಿ.
ತೆಂಗಿನ ಸಸಿಗಳ
ಬೆಲೆಗಳು ನಿಮಗೆ ಗೊತ್ತಿರುತ್ತೆ, ಅಡಿಕೆ ಸಸಿಗೂ ತೆಂಗಿನ ಸಸಿಗೂ ಭಾಳ ಡಿಫ್ರೆನ್ಸ್ ಇರುತ್ತೆ. ಸೊ ಅದಕ್ಕೆ 30 ರೂಪಾಯಿ ಆದರೆ ಇದಕ್ಕೆ 300 ರೂಪಾಯಿ ಇರುತ್ತೆ. ಸೊ ಒಂದು ರೇಂಜಲ್ಲಿ ನಾವು ನಿಮಗೆ ರೀಸನಬಲ್ ಆಗಿ ಮತ್ತು ನೆಗೋಷಿಯಬಲ್ ಆಗಿ ಕೊಡೋಣ, ಬನ್ನಿ, ಅದಕ್ಕೇನು ತೊಂದರೆ ಇಲ್ಲ. ನೋಡಿ, ಒಳ್ಳೆಯ ಗಿಡಗಳನ್ನು ನಾವು ಹಾಕಿರ್ತಕ್ಕಂಥದ್ದು, ಒಳ್ಳೆಯ ಕಾಯಿಗಳನ್ನು ಸಂಗ್ರಹ ಮಾಡಿ ನಾವು ಈ ಒಂದು ಸಸಿಗಳನ್ನು ಮಾಡಿದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ, ಇದಕ್ಕೂ ಅಷ್ಟೇ ಯಾವ ಬೆಳೆ ಬಂದಿದೆ.
ಚೆನ್ನಾಗಿ ಬೆಳೆ ಕೊಡ್ತಾ
ಇವುಗಳನ್ನು ಬೇರೆ ಈಗ ಆಲ್ರೆಡಿ ಬಂದಿರೋದ್ರಿಂದ ಬೇರೆ ಕಡೆ ಅವನ್ನ ಇಡಬೇಕು, ತಗೊಂಡೋಗಿ. ಒಳ್ಳೆಯ ಟೈಮು ತಗೊಂಡೋಗಿ ನೀವು ಏನಾದ್ರು ತೋಟ ಮಾಡೋಂಗಿದ್ರೆ ಒಂದು ಬೇಗ ಬಂದು ಅವೈಲೇಬಲ್ ಇದೆ, ತೊಗೊಂಡೋಗಿ. ಆಲ್ರೆಡಿ ಕೇಳ್ತಾ ಇದ್ದಾರೆ ಎಲ್ಲರೂ. ಕೇಳ್ತಾ ಇರೋದ್ರಿಂದ ಇನ್ನೂ ಒಂದಿಷ್ಟು ನಮಗೆ ಹೆಚ್ಚಿನ ಬೆಲೆಗೆ ಹೋಗಲಿ, ಇನ್ನೂ ಚೆನ್ನಾಗಿ ತಲುಪಲಿ ಅನ್ನೋ ಒಂದು ಉದ್ದೇಶದಿಂದ ನಾವು ಇನ್ನೂ ಹಂಗೆ ಇಟ್ಕೊಂಡಿದ್ದೀವಿ. ನಿಮ್ಗೆ ಯಾರಿಗಾದ್ರೂ ಬೇಕಾದರೆ ಬನ್ನಿ, ಎಷ್ಟು ಬೇಕಾದರೂ ಆಯಿತು. ನನ್ನಲ್ಲಿರ್ತಕ್ಕಂಥದ್ದು ಒಂದು 200 ಗಿಡ ಇದೆ ಅಷ್ಟೇ. ನಿಮ್ಗೆ ಇನ್ನೂ ಹೆಚ್ಚಿನದು ಬೇಕಾದರೆ ನಮ್ಮ ಫ್ರೆಂಡ್ ಸರ್ಕಲಾಗೆಲ್ಲ ಇದ್ದಾವೆ, ಇಲ್ಲೇ ಕೊಡಿಸ್ತೀವಿ. ನಾವು ಇದನ್ನು ಭೂಮಿಗೆ ಊತಿರ್ತಕ್ಕಂಥದ್ದು ಗೊತ್ತಾಯ್ತಾ? ಅದೊಂದು ಹೇಳ್ತಾ ಇದ್ದೀನಿ ನೋಡಿ. ನಾವು ಪಾಕೆಟ್ ಮಾಡಿಲ್ಲ, ಪಾಕೆಟ್ಗಳನ್ನು ಮಾಡಿ ಸಹ ಏನು ಮಾಡ್ತಾರೆ, ಈ ಒಂದು ತೆಂಗಿನ ಸಸಿಗಳನ್ನು ಮಾಡ್ತಾರೆ. ಬಟ್ ನಾವು ಪಾಕೆಟ್ ಮಾಡಿಲ್ಲ, ಭೂಮಿಗೆ ಆ ತೆಂಗಿನಕಾಯನ್ನು ಊರಿ ನಾವೇನು ಮಾಡಿದ್ದೀವಿ, ಒಂದು ತೆಂಗಿನ ಗಿಡಗಳನ್ನು ಮಾಡಿರ್ತಕ್ಕಂಥದ್ದು. ಸೊ ಇವುಗಳನ್ನು ಏನು ಮಾಡ್ತಾರೆ, ನೀವು ಹಾಕ್ಕೊಂಡು ಹೋಗ್ಬೇಕು, ಗೊತ್ತಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ಹಾಕ್ಕೊಂಡು ಹೋಗೋದೆಲ್ಲ ಗೊತ್ತಿರುತ್ತೆ ನೀವು ತೋಟ ಮಾಡತಕ್ಕಂಥವ್ರಿಗೆ. ಸೊ ಅವನ್ನ ತೊಗೊಂಡೋಗ್ಬೇಕು. ಆ ನಿಟ್ಟಿನಲ್ಲಿ ಇದನ್ನು ನಾವು ಒಂದು ತೆಂಗಿನ ಸಸಿಗಳನ್ನು ಮಾಡಿರ್ತಕ್ಕಂಥದ್ದು. ನಿಮಗೇನಾದರೂ ಬೇಕು ಅನ್ನಂಗಿದ್ರೆ ಕಾಂಟ್ಯಾಕ್ಟ್ ಮಾಡಿ, ಲೊಕೇಶನ್ ಹಾಕ್ತೀನಿ. ಸೊ ಬೇಗ ಬಂದು ತೊಗೊಂಡೋಗಿ. ನೋಡಿ, ಈ ಥರ ತೆಂಗಿನ ಸಸಿಗಳು ಇರ್ತಕ್ಕಂಥದ್ದು ತುಂಬ ಚೆನ್ನಾಗಿ ಬಂದಿದ್ದಾವೆ ನೋಡಿ. ನೋಡಿ, ಇಲ್ಲೆಲ್ಲ ಇದ್ದಾವೆ. ನಿಮ್ಗೆ ಎಷ್ಟು ಬೇಕಾದರೂ ಅವೈಲೇಬಲ್ ಇದೆ, ಬಂದು ತಗೊಂಡೋಗಿ. ನೋಡಿ, ಇಲ್ಲೆಲ್ಲ ಇಟ್ಟಿದ್ದೀನಿ ನಾನು.
ನೋಡಿ, ಬಿಸಿಲುಗಾಲ, ನಾವೆಷ್ಟೇ ನೀರು ಕೊಟ್ಟರು ಗರಿ ಎಲ್ಲ ಸರಿ ಏನೂ ಆಗಿಲ್ಲ, ತುಂಬ ಚೆನ್ನಾಗಿದ್ದಾವೆ.
ಹಾಗೆ ಕೆಂಪಾಗ್ತಿದ್ದಾವೆ.
ಗಮನಿಸ್ಬೋದು ನೀವು. ಅದರ ಕಾಂಡ ನೋಡಿ, ಕಾಂಡ ನೋಡಿ ಹೇಗೆ ಬಂದಿದೆ ನೋಡಿ, ತುಂಬ ಚೆನ್ನಾಗಿದೆ. ಒಳ್ಳೆ ಸ್ಪೇಸ್ ಕೊಟ್ಟು ಹಾಕಿದ್ದೀನಿ, ನಿಮಗೆ ತಕ್ಕೊಂಡು ಹೋಗೋದಕ್ಕೂ ಏನು ಸಮಸ್ಯೆ ಆಗೋದಿಲ್ಲ. ನೋಡಿ, ಯಾವುದು ಹುಲ್ಲು ಬೆಳೆ ಕಸ ಬೆಳೆಯೋದಕ್ಕೆ ನಾನು ಬಿಟ್ಟಿಲ್ಲ. ತುಂಬ ಚೆನ್ನಾಗಿದೆ. ಸುಮಾರು ನಾವೇ ತೋಟ ಮಾಡಿ ನಾವೇ ಶಿಫ್ಟ್ ಮಾಡ್ತೀವಿ, ಬೇಗ ತಗೊಂಡೋಗಿ ನೀವೇ.
ಇಲ್ಲ ಅಂದರೆ ಬೇಗ ಬನ್ನಿ.
ನೋಡಿ, ಈ ಥರ ಇದೆ. ನೋಡಿ, ಇದು ನಮ್ಮ ತೆಂಗಿನ ಸಸಿಗಳಿರ್ತಕ್ಕಂಥದ್ದು.